ಆಸ್ಪತ್ರೆಯವರು ಕೊರೋನಾ ಸೋಂಕಿತರಿಗೆ ಚಿಕಿತ್ಸೆಯನ್ನ ಕೊಡೋದಕ್ಕೆ ರೆಡಿ ಇದಾರಾ ಅನ್ನುವಂತಹ ಮೆಗಾ ರಿಯಾಲಿಟಿ ಚೆಕ್ ಇದು. ಮೈಸೂರಿನ ವಿದ್ಯಾರಣ್ಯ ಆಸ್ಪತ್ರೆಯಲ್ಲಿ ಕೊರೋನಾ ಸೋಂಕಿತರಿಗೆ ಚಿಕಿತ್ಸೆ ನೀಡೋದಕ್ಕೆ ಸದ್ಯ ಯಾವುದೇ ರೀತಿಯ ವ್ಯವಸ್ಥೆ ಇಲ್ಲ. ಆದ್ರೆ ಅಲ್ಲಿ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನಮ್ಮ ರಿಪೋರ್ಟರ್ ಇದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಾಗ ಹಾಗಾದ್ರೆ ಆಸ್ಪತ್ರೆಯವರು ಏನ್ ಹೇಳಿದ್ರು ನೋಡಿ.
ವಿದ್ಯಾರಣ್ಯ ಆಸ್ಪತ್ರೆ ಅಲ್ವಾ ಮೇಡಮ್?
ಹೌದು ಸರ್.
ಮೇಡಮ್, ಅದೇ ಮೈಸೂರು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಲಿಸ್ಟ್ ಬಿಡುಗಡೆ ಮಾಡಿತ್ತಲ್ಲ ಕೋವಿಡ್ ಆಸ್ಪತ್ರೆಗಳದ್ದು, ಅದ್ರಲ್ಲಿ ನಿಮ್ಮ ನಂಬರ್ ಇತ್ತು.
ಓಕೆ.
ಅದ್ರ ಪ್ರೊಸೀಜರ್ ಹೇಗೆ ಮೇಡಮ್? ಇಲ್ಲಿ ಯಾರು ನಮ್ಮ ಪರಿಚಯದವರೊಬ್ರು ಟೆಸ್ಟ್ ಮಾಡ್ಸ್ಕೊಳಕ್ ಹೋಗಿದ್ರು, ಅವರು ಪ್ರೈವೇಟ್ ಹಾಸ್ಪಿಟಲ್ ಅಡ್ಮಿಟ್ ಆಗೋಣ ಅಂತ ಏನೋ ಹೇಳ್ತಾ ಇದ್ರು.
ಸರ್, ಒಂದು ನಿಮಿಷ ಸರ್, ನಾನು ಕೆಳಗಡೆ ಕೊಡ್ತೀನಿ, ನೀವು ಅವ್ರ ಹತ್ರ ಮಾತಾಡಿ.
ಹಲೋ.
ಸರ್ ನಮಸ್ತೆ.
ಹಾಂ, ಹೇಳಿ ಸರ್.
ಸರ್, ಅದೇ ಮೈಸೂರು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಟಿವ್ ಲಿಸ್ಟ್ ಬಿಡುಗಡೆ ಮಾಡಿತ್ತಲ್ಲ, ನಿಮ್ಮ ನಂಬರ್ ಇತ್ತು ಈ ಕೋವಿಡ್ ಹಾಸ್ಪಿಟ್ಲ್ಗಳ ಲಿಸ್ಟಲ್ಲಿ.
ಹೌದು, ಹಾಂ ಹೇಳಿ.
ಸರ್, ಈಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದೆಯಾ ಸರ್ ನಿಮ್ಮಲ್ಲಿ? ಅಂದ್ರೆ
ಸರ್, ಇನ್ನೂ ಈಗ ಇನ್ನೂ ಯಾವುದೂ ಬಂದಿಲ್ಲ. ನಾನು ಒಂದು ಸರಿ ಕನ್ಫರ್ಮ್ ಮಾಡ್ಬಿಟ್ಟು ಹೇಳಲಾ?
ಹೌದಾ? ಏ ಪ್ರೊಸೀಜರ್ ಏನು ಸರ್ ಅದು? ಈಗ ನಮ್ಮವ್ರು ಯಾರೋ ಒಬ್ರು ಟೆಸ್ಟ್ ಮಾಡಿಸ್ಕೊಳಕ್ ಹೋಗಿದ್ರು, ಅವ್ರೇನಾದ್ರು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗೋಣ, ಯಾಕಂದ್ರೆ ಟಿವಿಗಳೆಲ್ಲ ಸುದ್ದಿ ಬರ್ತಾ ಇತ್ತಲ್ಲ ಅದಕ್ಕೆ.
ಹೌದು. ಹೌದು ಹೌದು, ಈಗ ನಮ್ಮದು ಪ್ರಿಪ್ರೇಷನ್ ಎಲ್ಲ ಆಗ್ಬೇಕು ಇಲ್ಲಿ, ಐಸೋಲೇಷನ್ ಎಲ್ಲ ಬೇಕಾಗುತ್ತೆ ಅದಕ್ಕೆ.
ಹ್ಮ್
ಅದಕ್ಕೆ ನಾನು ಈಗ ಒಂದು ಸರಿ ನಾನು ನಮ್ಮ ಇವ್ರ ಹತ್ರ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡ್ಬಿಟ್ಟು ನಿಮ್ಗೊಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಫೋನ್ ಮಾಡ್ತೀರಾ ಸರ್?
ಹೌದಾ? ಈಗ ಸದ್ಯಕ್ಕೆ ನಿಮ್ಮಲ್ಲಿ ಏನು ಅರೇಂಜ್ಮೆಂಟ್ ಆಗಿಲ್ವಾ ಸರ್?
ಇನ್ನೂ ಇಲ್ಲ ಸರ್, ನೋಡಿ ಅದೇ ಅದಕ್ಕೆ ಕ್ಯಾಬಿನ್ ಎಲ್ಲ ಇದು ಮಾಡಿಸ್ತಾ ಇದ್ದರು ಅದಕ್ಕೆ.
ಹಾ ಹಾ ಅದಕ್ಕೆ ಸಪ್ರೇಟ್ ವಾರ್ಡ್ ಇರುತ್ತಾ ಹೇಗೆ ಸರ್, ಅಥವಾ ನಿಮ್ಮ ಐ ಸಿ ವಾರ್ಡಲ್ಲೇ ಟ್ರೀಟ್ಮೆಂಟಾ?
ಹಾಂ, ಇಲ್ಲ, I C ಯುಲಿ ಸರ್, ನಮ್ಮದು I C you full ಇರೋದು, ಕ್ಯಾಬಿನ್ಗಳಿಲ್ಲ ಅದರಲ್ಲಿ.
ಈಗ ಕೋವಿಡ್ ಹಾಸ್ಪಿಟ್ಲಲ್ಲೆಲ್ಲ ಸಪ್ರೇಟ್ ಇರುತ್ತಲ್ಲ, ಆ ಥರ ನಿಮಗೂ ಏನು ಸೆಕ್ಷನ್ ಇರುತ್ತಾ ಅಥವಾ ನಿಮ್ಮದೇ ಇದ್ರಲ್ಲಿ ಮಾಡಿ?
ನೀವು ಬಂದು ಇಲ್ಲೇ ಬಂದು ವಿಚಾರಿಸಿ ಸರ್, ಒಂದು ಸ್ವಲ್ಪ ಇಲ್ಲೇ ಬಂದುಬಿಡಿ, ಯಾವ ಥರ ಇರುತ್ತೆ ವಿಚಾರಿಸ್ಕೊಂಡು ಹೋಗಿ, ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ.
ಹಾ ಸರಿ ಸರ್. ಹ್ಞೂ ಫೀ ಫೀಸು ಅದ್ರ ಬಗ್ಗೆ ಏನಾದ್ರು ಡಿಸೈಡ್ ಆಗಿದೆ ಸರ್?
ಅದಕ್ಕೆ ಎಲ್ಲ ನೀವು ಇಲ್ಲೇ ಬಂದು ವಿಚಾರಿಸ್ಕೊಂಡು ಹೋಗಿ ಸರ್.
ಓಕೆ, ಸರಿ ಸರ್.
Okay sir.
ಕೇವಲ ಇವಿಷ್ಟೇ ಖಾಸಗಿ ಆಸ್ಪತ್ರೆಗಳಲ್ಲ, ಬೇರೆ ಬೇರೆ ಜಿಲ್ಲೆಗಳ ಬೇರೆ ಬೇರೆ ಖಾಸಗಿ ಆಸ್ಪತ್ರೆಗಳು ಯಾವ ರೀತಿಯಾಗಿ ರೆಡಿ ಆಗಿದೆ, ಸಿದ್ಧತೆಗಳು ಆಗಿದೆಯಾ ಇಲ್ವಾ ಅನ್ನೋದ್ರ ಮೆಗಾ ರಿಯಾಲಿಟಿ ಚೆಕ್ ಅನ್ನ News eighteen Kannada ಮಾಡಿದೆ. ಇನ್ನುಳಿದ ಖಾಸಗಿ ಆಸ್ಪತ್ರೆಗಳು ಯಾವ ರೀತಿಯಾಗಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ಯಾ ಅನ್ನೋದ್ರ ಸಂಪೂರ್ಣ ಮಾಹಿತಿಯನ್ನ ನಾವು ಒಂಬತ್ತು ಗಂಟೆಯ ನ್ಯೂಸ್ ಬುಲೆಟಿನ್ ಅಲ್ಲಿ ಕೊಡ್ತಾ ಹೋಗ್ತೀವಿ. ಜೊತೆಗೆ ಎಲ್ಲಾ ಖಾಸಗಿ ಆಸ್ಪತ್ರೆಗಳ ಸ್ಥಿತಿಗತಿ ಯಾವ ರೀತಿ ಆಗಿದೆ, ಸರ್ಕಾರ ಏನ್ ಮಾಡ್ತಾ ಇದೆ, ಸರ್ಕಾರ ಹೇಳಿದ ರೀತಿಯಲ್ಲೇ ನಡೀತಾ ಇದೆಯಾ, ಸಂಪೂರ್ಣ ಮಾಹಿತಿಯನ್ನ ಮುಂದಿನ ಎಲ್ಲಾ ಬುಲೆಟಿನ್ಗಳಲ್ಲಿ ನಿಮ್ಗೆ ಕೊಡ್ತಾ ಹೋಗ್ತೀವಿ. ನೋಡ್ತಾ ಇರಿ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.